ಸೋದರರೇ,
ಅದನ್ನು ಸಂಬಂಧ ಇಲ್ಲ.
ಕನ್ನಡ ಕನ್ನಡಾಂಬೆಯ ಸುತೆಯಾದ ಕರ್ನಾಟಕ ಕುಡಿಗಳೇ, ಇಂದು ಕಿತ್ತೂರಿನ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂಥ ದಿನ. ನಾಡಾಡಿಗಳಾದ ಪರಂಗಿಯರು ಕನ್ನಡಿಗರನ್ನು ಗುಲಾಮರಾಗಿ ಮಾಡಿಕೊಂಡು ಆಳುವ ದಿನದಲ್ಲಿ ಕನ್ನಡದ ಶಕ್ತಿಗಳೆಲ್ಲ ಒಂದಾಗಿ ಬಂದು ಮುಂದೆ ಬಂದಿರುವುದು ನನಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ. ಈಗಾಗಲೇ ಖಾನಾಪುರ, ನಂದಗಡ, ಪ್ರತಾಪ್ಗಡ ಇವೆಲ್ಲವೂ ನಮ್ಮ ಕೈವಶವಾಗಿವೆ. ಕನ್ನಡದ ಬಾವುಟ ಎಲ್ಲೆಲ್ಲೋ ಹಾರಾಡುತ್ತಿದೆ. ಇಷ್ಟಕ್ಕೆ ನಾವು ಸಂತೃಪ್ತಿ ಪಡಬೇಕಾಗಿಲ್ಲ. ರಾಣಿ ಚೆನ್ನಮ್ಮನವರ ಬಿಡುಗಡೆಯಾಗಬೇಕು, ಮಹಾರಾಜರ ಪಟ್ಟಾಭಿಷೇಕವಾಗಬೇಕು. ಇದಕ್ಕೆ ತಮ್ಮೆಲ್ಲರ ಒಪ್ಪಿಗೆ ಇದೆ?
ನಾವೆಲ್ಲರೂ ಸಿದ್ಧ, ನಾವೆಲ್ಲರೂ ಸಿದ್ಧ.
ಭಲೆ ಭಲೆ ನನ್ನ ಬಂಧುಗಳೇ, ಭಲೆ. ನಾಳೆಯೇ ಧಾರವಾಡದ ಕಲೆಕ್ಟರ್ ಮೇಲೆ ಎದ್ದು ಬಂಡಾಯ ಮಾಡೋಣ. ನಮ್ಮ ತನುವಿನಲ್ಲಿ ತೊಟ್ಟು ರಕ್ತ ಹೀರುವ ತನಕ ಹೋರಾಡೋಣ.
ನಾವೆಲ್ಲರೂ ಸಿದ್ಧ. ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಸಂಗೊಳ್ಳಿ ರಾಯಣ್ಣನಿಗೆ.
ಜಯವಾಗಲಿ!
ಸೋದರರೇ, ಕಿತ್ತೂರು ತಾಯಿಯ ಹೆಮ್ಮೆಯ ಪುತ್ರನಾದ ರಾಯಣ್ಣ ನಮ್ಮ ಜೊತೆ ಇರುವುದು ನಮ್ಮ ಭಾಗ್ಯ. ನಾಡದ್ರೋಹಿಯಾಗಿದ್ದ ನನ್ನನ್ನು ದೇಶ ಪ್ರೇಮಿಯನ್ನಾಗಿ ಮಾಡಿದ ಈ ಕಲಿವೀರನಿಗೆ ನಾನು ಎಂದೆಂದಿಗೂ ಚಿರ ಋಣಿಯಾಗಿರುವೆ. ಕಿತ್ತೂರಿನ ಸ್ವಾತಂತ್ರ್ಯವೇ ನಮ್ಮ ಸುಸಿರು, ರಾಯಣ್ಣನೇ ನಮ್ಮ ಒಡೆಯೆಂದು ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ. ಮಿತ್ರನೇ, ನಿನ್ನೊಂದಿಗೆ ಹೆಗಲಿಗೆ ಹೆಗಲಿತ್ತು ಪರಂಗಿಯವರ ವಿರುದ್ಧ ಹೋರಾಡಿ ಕಿತ್ತೂರು ನಾಡಿಗೆ ಸ್ವಾತಂತ್ರ್ಯ ಸಿಗುವವರೆಗೂ ನಾವು ಹೋರಾಡುತ್ತೇವೆಂದು ನಿನಗೆ ಈ ಮೂಲಕ ಭಾಷಣ ಕೊಡುತ್ತಿದ್ದೇನೆ. ಮಿತ್ರ, ಇದೇ ಸುಸಂದರ್ಭದಲ್ಲಿ ಒಂದು ಸಿಹಿ ಸುದ್ದಿಯನ್ನು ಹೇಳಬೇಕಾಗಿದೆ. ಇಂದು ಕಿತ್ತೂರಿನಿಂದ ಧಾರವಾಡಕ್ಕೆ ಖಜಾನೆ ಹೋಗುವುದಂತೆ ನನ್ನ ಮಿತ್ರ ಸಂದೇಶ ಕಳಿಸಿದ್ದಾನೆ.
ಭಲೆ ಭಲೆ ಚನ್ನಬಸವ, ನಡೆ, ಇವಾಗಲೇ ಹೋಗೋಣ.
ಇದೆಷ್ಟರ ಕೆಲಸ ಮಿತ್ರ, ನಾನು ಒಬ್ಬನೇ ಹೋಗಿ ಬರುತ್ತೇನೆ, ನೀನು ವಿಶ್ರಾಂತಿ ಪಡೆ. ಚನ್ನಬಸವ ಹಿಡಿದ ಕಾರ್ಯವನ್ನು ಕೈಗೂಡಿಸುವ ಛಲಗಾರವನು, ಅವನ ಬಗ್ಗೆ ಚಿಂತೆ ಬೇಡ. ಇದೇನು ಮಿತ್ರ, ನಿಂತೇ ಇರುವೆಲ್ಲ, ಕುಳಿತುಕೊಳ್ಳಬಾರದೆ? ಇದೇನು ಈ ಕತ್ತಿ ಗುರಾಣಿಯನ್ನು ಜೊತೆಯಲ್ಲಿ ಇಟ್ಟುಕೊಂಡಿರುವೆಯಲ್ಲ?
ಏನು ಮಾಡಿ ಏನು ಮಾಡಲಿ ಮಿತ್ರ, ನಾನು ಇವುಗಳನ್ನು ಬಿಟ್ಟರೂ ಇವು ನನ್ನನ್ನು ಬಿಡುತ್ತಿಲ್ಲ.
ಈಗಲಾದ್ರೂ ಅವುಗಳನ್ನು ಬಿಟ್ಟು ಇರಬಾರ್ದೆ? ನಿಜ ನಿಜ ನಿಜ, ನಾನೇ ಈ ಕಡೆ ಇಟ್ಟು ಬಿಡುತ್ತೇನೆ.
ಊಟಕ್ಕೇನಾದ್ರೂ ಬೇಕೇ?
ಮಿತ್ರ, ಹಸಿವಾಗುತ್ತಿದೆ, ಏನಾದರೂ ಕೊಟ್ಟು ಬಿಡು.
ಅದನ್ನೇ ಕೇಳ್ತಾ ಇದ್ದೇನೆ, ಊಟಕ್ಕೇನಾದ್ರೂ ತರಲಿ?
ಮಿತ್ರ, ನೀನು ಕೂತ್ಕೊಳ್ಬಹುದಲ್ಲ?
ಉಂಟೆ, ಎಲ್ಲಿಯಾದ್ರೂ ಉಂಟೆ? ವಿಜಯೋತ್ಸವದ ಸುಸಂದರ್ಭದಲ್ಲಿ ನಾನು ನಿನ್ನ ಜೊತೆ ಕುಂತು ಊಟ ಮಾಡಬಹುದೇ? ನಾನು ಆಮೇಲೆ ಮಾಡುತ್ತೇನೆ, ನೀನು ಉಣ್ಣು. ಮಿತ್ರ, ನನ್ನ ಕೈಯಾರೆ ಈ ಸಿಹಿಯನ್ನು ನಿನ್ನ ಬಾಯಲ್ಲಿ ಹಾಕಿಕೊಂಡು ನಿನ್ನ ಜೀವನವನ್ನು ಮಧುರ ಮಾಡಿಕೊಂಡು ಬಿಡು.
ಮಿತ್ರ, ಮಿತ್ರ, ಇನ್ನಷ್ಟು ಸ್ವಲ್ಪ ಸಿಹಿ ಕೊಡುವೆಯಾ?
ಹಾ, ಇನ್ನೊಂದಿಷ್ಟು ಸಿಹಿ ಬೇಕೆ? ಖಂಡಿತ ಕೊಡುತ್ತೇನೆ, ಸಿಹಿ ಖಂಡಿತವಾಗಿ ಕೊಡುತ್ತೇನೆ. ನಿನ್ನ ದೇಹವನ್ನು ಸಿಹಿಯಂತೆ ಕತ್ತರಿಸಿ ನಾಯಿ ನರಿಗಳಿಗೆ ಉಣಬಡಿಸುತ್ತೇನೆ.
ಥೂ, ನೀಚ! ನಿನ್ನನ್ನು ಈಗಲೇ ಸೀಳಿಬಿಟ್ಟೇನು. ನೀನು
ಏ, ಸರಿಯಾಗಿ ಬಂದು ಕಿಡೀರೋ.
ನೀನು ನಿಜವಾದ ಕನ್ನಡಿಗನ ಹಾಗಿದ್ದರೆ ಕತ್ತಿ ಹಿಡಿದು ನನ್ನ ಜೊತೆ ಹೋರಾಡು.
ಮೃತ್ಯುವಿನ ದವಡೆಯಲ್ಲಿದ್ದರೂ ಸಾವಿನ ಪಣಿ ಬುಸುಗುಡುವಂತೆ. ಮೊಚ್ಚಬಾಯಿ ಭ್ರಷ್ಟ. ಹೇಗಿದೆ ಗೌಡ ಲಕ್ಕಪ್ಪನ ಕೈ ಚಳಕ?
ಕೇಳೋ ನಾಯಿ, ವೀರತನವೆಂಬುದು ಕನ್ನಡಿಗರ ಹುಟ್ಟುಗುಣ. ನಿಮ್ಮಂತ ಹೇಡಿಗಳಿಗೆ ಓಡುವನಲ್ಲ ನಾನು. ಯಮನೇ ದಂಡೆತ್ತಿ ಬಂದರೂ ಬಂಡು ಕೋರನಂತೆ ಬೆನ್ನೆತ್ತಿ ಓಡುವ ಬಂಡಾಯಗಾರ ನಾನು.
ಬಾಯಿ ಭ್ರಷ್ಟ, ನನ್ನ ವಶದಲ್ಲಿದ್ದರು ಅಹಂಕಾರದ ಮಾತುಗಳನ್ನಾಡುವೆಯಾ? ಈ ಕ್ಷಣವೇ ನಿನ್ನನ್ನು ನನ್ನ ಆಹುತಿಗೆ, ನನ್ನ ಖಡ್ಗದ ಆಹುತಿಗೆ ಬಲಿ ಮಾಡುವೆ. ಹುಷಾರು.
ಕೇಳೋ ನಾಯಿ, ವೀರತನ ಎಂಬುದು ಕನ್ನಡಿಗರ ಹುಟ್ಟುಗುಣ. ಅಜರಾಮಗವರಿಗೂ ನಿನ್ನನ್ನು ಬಿಡುವುದಿಲ್ಲ.
ಲೇ, ಹಿಡಿದುಕೊಂಡು ನಡೀರೋ ಇವನ್ ಚಾಪ್ಲಿನ್ ಸಾಹೇಬ್ರ ಹತ್ರ. ಇವನಿಗೆ ಏನು ಶಿಕ್ಷೆ ಕೊಡಬೇಕನ್ನೋದು ಆ ಸಾಹೇಬರೇ ನಿರ್ಧಾರ ಮಾಡುತ್ತಾರೆ. ನಡೀರಿ ಹೋಗೋಣ. ಬಂದು ಕಿಡಿಯೋ ಬಿಟ್ಟಂದ್ರೆ ಅವ್ನು ಹೊಡೆದು ಬಿಡ್ತಾನೆ. ಕರ್ಕೊಂಡು ಮುಂದೆ ನಡಿ.